ಜೀವನದಲ್ಲಿ ನಾವು ಯಾರನ್ನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತೀವೋ ಅವರೇ ಒಮ್ಮೊಮ್ಮೆ ನಮಗೆ ನಾವು ಊಹೆ ಮಾಡಲು ಸಾಧ್ಯವಾಗದಷ್ಟು ನೋವು ಕೊಡುವಂತಹ ಶತ್ರುಗಳಾಗಿ ಬದಲಾಗ್ತಾರೆ. ಅದೇ ನಾವು ಯಾರನ್ನು ಕೆಟ್ಟವರು ಎಂದು ದೂಷಣೆ ಮಾಡಿ ದೂರ ಇಟ್ಟಿರ್ತೀವೋ ಅವರೇ ನಮ್ಮ ಪ್ರೀತಿ ಮತ್ತು ಒಳಿತನ್ನು ಬಯಸೋ ಮಿತ್ರರಾಗಿರುತ್ತಾರೆ. ಈ ಅನುಭವಕ್ಕೆ ತಕ್ಕಂತೆ ಶ್ರೀಕೃಷ್ಣ ಆವಾಗಲೇ ಒಂದು ಮಾತನ್ನು ಹೇಳಿದ್ದಾರೆ. ಏನು ಗೊತ್ತಾ? ಜೀವನದಲ್ಲಿ ಯಾರನ್ನು ಅತಿಯಾಗಿ ಪ್ರೀತಿಸಬೇಡಿ, ನಾಳೆ ಅವನು ನಿಮ್ಮ ಶತ್ರುವೂ ಆಗಬಲ್ಲ. ಹಾಗೆ ಯಾರನ್ನು ಅತಿಯಾಗಿ ದ್ವೇಷಿಸಬೇಡಿ, ನಾಳೆ ಅವನು ನಿಮ್ಮ ಮಿತ್ರನೂ ಆಗಬಲ್ಲ. ಜಗತ್ತಿನಲ್ಲಿ ಕಾಲಕ್ಕಿಂತ ಶಕ್ತಿಶಾಲಿಯಾದ ವಸ್ತುವು ಇನ್ನೊಂದಿಲ್ಲ. ಪರಿವರ್ತನೆ ಜಗದ ನಿಯಮ. ಭಗವಾನ್ ಶ್ರೀಕೃಷ್ಣ.